Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಶ್ರಾವಣ ಸೋಮವಾರದ ಶುಭಾಶಯಗಳು. ಶ್ರಾವಣ ಮಾಸದಲ್ಲಿ ಶಿವನನ್ನು ಗೌರವಿಸುವುದು ಮತ್ತು ಪೂಜಿಸುವ ಮಾಸ. ವಿನಾಶ ಮತ್ತು ಪರಿವರ್ತನೆಯ ದೇವರಾದ ಶಿವನು ಈ ಸಮಯದಲ್ಲಿ ತನ್ನ ಭಕ್ತರ ಪ್ರಾರ್ಥನೆ ಮತ್ತು ಭಕ್ತಿಗಳಿಗೆ ನಂಬಲಾಗದಷ್ಟು ಸ್ಪಂದಿಸುತ್ತಾನೆ ಎಂದು ಭಾವಿಸಲಾಗಿದೆ. ಶ್ರಾವಣ ಸೋಮವಾರ ವ್ರತ ಅತ್ಯಂತ ಮಹತ್ವದ್ದಾಗಿದೆ ಮತ್ತು ಇದನ್ನು 16 ಸೋಮವಾರಗಳವರೆಗೆ ಆಚರಿಸಿದರೆ ಶಿವನು ನಿಮ್ಮ ಎಲ್ಲಾ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ ಎಂದು ಹೇಳಲಾಗುತ್ತದೆ. ಭಕ್ತ ಪ್ರಾರ್ಥನೆ ಮತ್ತು ಧ್ಯಾನದ ಮೇಲೆ ತನ್ನ ಮನಸ್ಸನ್ನು ಕೇಂದ್ರೀಕರಿಸಿ ಆಹಾರ ಮತ್ತು ಇತರ ದೈಹಿಕ ತೃಪ್ತಿಗಳನ್ನು ತ್ಯಜಿಸುವ ಮೂಲಕ ಪವಿತ್ರವಾಗಿ ಶಿವನನ್ನು ಆರಾಧಿಸಬೇಕು. ಶಿವನನ್ನು ಆರಾಧಿಸಲು ಬಯಸುವ ಯಾರಾದರೂ ಈ ವ್ರತವನ್ನು ಆಚರಿಸಬಹುದು. ಶ್ರಾವಣ ಮಾಸದಿಂದ 16 ಸೋಮವಾರಗಳ ಉಪವಾಸವನ್ನು ಪ್ರಾರಂಭಿಸಿದರೆ ಅದು ಇನ್ನೂ ಹೆಚ್ಚು ಫಲಪ್ರದವಾಗಿರುತ್ತದೆ ಎಂದು ನಂಬಲಾಗಿದೆ. ಪೌರಾಣಿಕ ನಂಬಿಕೆಗಳಲ್ಲಿ 16 ಸೋಮವಾರಗಳ ಉಪವಾಸವನ್ನು ಮೊದಲು ಪಾರ್ವತಿ ದೇವಿ ಸತಿಯ ರೂಪದಲ್ಲಿದ್ದಾಗ ಪ್ರಾರಂಭಿಸಿದಳು ಮತ್ತು ಅವಳ ಕಠಿಣ ತಪಸ್ಸು ಮತ್ತು ಉಪವಾಸದ ಶುಭ ಪರಿಣಾಮದಿಂದಾಗಿ ಅವಳು ಶಿವನನ್ನು ತನ್ನ ಪತಿಯಾಗಿ ಪಡೆದಳು ಎಂದು ಹೇಳಲಾಗುತ್ತದೆ. 16 ಸೋಮವಾರಗಳ ವ್ರತದ ಪೂಜಾ ಸಾಮಗ್ರಿಗಳು: ಶಿವನ ವಿಗ್ರಹ, ಬಿಲ್ವಪತ್ರೆ, ವಿಭೂತಿ, ನೀರು, ಧೂಪ, ದೀಪ, ಗಂಗಾಜಲ, ಧಾತುರ, ಸುಗಂಧ ದ್ರವ್ಯ, ಬಿಳಿ ಚಂದನ, ಅಷ್ಟಗಂಧ, ಬಿಳಿ ಬಟ್ಟೆ ಮತ್ತು ಹುತ್ತದ ಮಣ್ಣು ಅಥವಾ ಹೊಲದಿಂದ ತಂದ ಜೇಡಿಮಣ್ಣು. ನೈವೇದ್ಯಕ್ಕಾಗಿ ಗೋಧಿಯಿಂದ ತಯಾರಿಸಿದ ಸಿಹಿ ತಿಂಡಿ. 16 ಸೋಮವಾರ ವ್ರತದ ಪೂಜಾ ವಿಧಿ ವಿಧಾನಗಳು. ವ್ರತ ಆಚರಿಸಲು ಬಯಸುವ ಪುರುಷರಾಗಲಿ ಸ್ತ್ರೀಯರಾಗಲಿ ಈ ಕೆಳಗೆ ವಿವರಿಸಲಾದ ವಿಷಯಗಳನ್ನು ಅವಶ್ಯಕವಾಗಿ ಪಾಲಿಸಬೇಕು. ಸೋಮವಾರದಂದು ಮುಂಜಾನೆ ಸ್ನಾನ ಮಾಡಿ ಅಂದು ಸಾಯಂಕಾಲದವರೆಗೆ ಉಪವಾಸವಿರಬೇಕು. ಅಶಕ್ತರು ಹಣ್ಣು ಹಾಲು ಸೇವಿಸಬಹುದು. ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನು ರಚಿಸಬೇಕು. ನಂತರ ಪೂಜೆ ಅಥವಾ ವ್ರತವನ್ನು ಪ್ರಾರಂಭಿಸಲು ಮೊದಲನೆಯದಾಗಿ ನೀವು ಒಂದು ಸಂಕಲ್ಪ ತೆಗೆದುಕೊಳ್ಳಬೇಕು. ವ್ರತದ ಮೊದಲ ದಿನದಂದು ಸಂಕಲ್ಪ ತೆಗೆದುಕೊಳ್ಳಲಾಗುತ್ತದೆ. ಅದರ ನಂತರ ನೀವು ನಿಯಮಿತ ಪೂಜೆ ಮಾಡಬೇಕು. ಮೊದಲನೆಯದಾಗಿ ನಿಮ್ಮ ಕೈಯಲ್ಲಿ ನೀರು, ಅಕ್ಕಿ, ವೀಳ್ಯದೆಲೆ ಮತ್ತು ಕೆಲವು ನಾಣ್ಯಗಳನ್ನು ತೆಗೆದುಕೊಳ್ಳುವ ಸಂಕಲ್ಪ ತೆಗೆದುಕೊಳ್ಳಿ. ಶಿವಲಿಂಗದ ಮುಂದೆ ಎಲ್ಲಾ ವಸ್ತುಗಳನ್ನು ಅರ್ಪಿಸಿ. ಪೂಜಾ ಸಾಮಗ್ರಿಗಳಿಂದ ಪಂಚಾಮೃತ ಅಭಿಷೇಕದೊಂದಿಗೆ ಷೋಡಶೋಪಚಾರಗಳಿಂದ ಲಿಂಗವನ್ನು ಪೂಜಿಸಬೇಕು. ತಮ್ಮ ಬಯಕೆಯನ್ನು ಪೂರೈಸಲು ಪ್ರಾರ್ಥಿಸಿ. ಪೂಜೆಯ ನಂತರ ಬ್ರಾಹ್ಮಣನಿಗೆ ದಕ್ಷಿಣೆಯೊಂದಿಗೆ ದಾನ ನೀಡಬೇಕು. ಶಿವಲಿಂಗಕ್ಕೆ ಸಮರ್ಪಿಸುವ ನೈವೇದ್ಯವನ್ನು ಅರ್ಧ ಸೇರು ಗೋಧಿಯ ಹಿಟ್ಟನ್ನು ಹುರಿದು ಅದಕ್ಕೆ ಸಕ್ಕರೆ, ತುಪ್ಪ, ಏಲಕ್ಕಿ, ಜಾಕಾಯಿಯನ್ನು ಕೂಡಿಸಿ ಗುಳುಪ್ಪಡಿಯನ್ನು ಮಾಡಬೇಕು.
ಅದನ್ನು 3 ಉಂಡೆಗಳನ್ನು ಕಟ್ಟಬೇಕು. ಎಲ್ಲವನ್ನೂ ಲಿಂಗಕ್ಕೆ ನೈವೇದ್ಯವನ್ನಾಗಿ ಅರ್ಪಿಸಬೇಕು. ಪೂಜೆ ಮುಗಿದ ಮೇಲೆ ಒಂದು ಆಕಳಿಗೆ ಕೊಡಬೇಕು. ಒಂದನ್ನು ಪ್ರಸಾದ ರೂಪವಾಗಿ ಎಲ್ಲರಿಗೂ ಕೊಟ್ಟು ಒಂದನ್ನು ತಾನು ಸೇವಿಸಬೇಕು. ವ್ರತಸ್ಥನು ಲಿಂಗ ಪ್ರಸಾದವನ್ನು ಹೊರತು ಬೇರೆ ಆಹಾರ ಸೇವಿಸಬಾರದು. ಈ ರೀತಿ 16 ಸೋಮವಾರ ವ್ರತವನ್ನಾಚರಿಸಿ 17ನೆಯ ಸೋಮವಾರ ವ್ರತವನ್ನು ಮುಗಿಸಬೇಕು. ಅಂದು ಎಂದಿನಂತೆ ಲಿಂಗವನ್ನು ಪೂಜಿಸಿ ವಾಡಿಕೆಯಂತೆ ನೈವೇದ್ಯ ಮಾಡಿ ಒಂದು ಭಾಗವನ್ನು ಗೋವಿಗೆ ಕೊಟ್ಟು ಉಳಿದುದನ್ನು ಎಲ್ಲರೂ ಸ್ವೀಕರಿಸಬೇಕು. ಅಂದು ವ್ರತಸ್ಥನು ವಿವಿಧ ರೀತಿಯ ಅಡಿಗೆಯನ್ನು ಶಿವಲಿಂಗಕ್ಕೆ ನಿವೇದಿಸಿ ಬ್ರಾಹ್ಮಣನಿಗೆ ಭೋಜನ ಮಾಡಿಸಿ ದಕ್ಷಿಣೆ ನೀಡಿ ನಂತರ ತಾನು ಊಟ ಮಾಡಬೇಕು. ಪ್ರತಿ ಸೋಮವಾರದಂದು ಪವಿತ್ರನಾಗಿ ಮಡಿಯಿಂದ ಇರಬೇಕು. ಒಟ್ಟಾರೆ ತ್ರಿಕರಣಗಳಿಂದ ಮನಸ್ಸು, ಮಾತು ಮತ್ತು ಶರೀರ ಶುದ್ಧವಾಗಿ ಇರಬೇಕು. ಪರಮ ಪವಿತ್ರವಾದ ಶಿವಪಂಚಾಕ್ಷರ ಅಂದರೆ ನಮಃ ಶಿವಾಯ ಮಂತ್ರವನ್ನು 5000 ಇಲ್ಲವೇ 500, ಕೊನೆಗೆ 108 ಸಲವಾದರೂ ಜಪಿಸಬೇಕು. 16 ಸೋಮವಾರ ಕಥಾ ಪಠಣ ಮಾಡಿ. ಮತ್ತೆ ಸಂಜೆ ಸ್ನಾನ ಮಾಡಿ. ದೀಪಗಳನ್ನು ಬೆಳಗಿಸಿ ಧೂಪ ಆರತಿ ಮಾಡಿ. ಮರುದಿನ ಪೂಜಿಸಿದ ಲಿಂಗವನ್ನು ಹೊಳೆ ಅಥವಾ ನದಿಯಲ್ಲಿ ಇಲ್ಲವೇ ಪವಿತ್ರವಾದ ಜಲಾಶಯದಲ್ಲಿ ಬಿಡಬೇಕು. ಇದು ಸಾಧ್ಯವಾಗದೇ ಇದ್ದಲ್ಲಿ ಪ್ರತಿ ಸೋಮವಾರದ ಶಿವಲಿಂಗವನ್ನು ಅಂದರೆ 16 ಶಿವಲಿಂಗಗಳನ್ನು ಒಟ್ಟಿಗೆ 17 ದಿನದಂದು ವಿಸರ್ಜನೆ ಮಾಡಬಹುದು. 16 ಸೋಮವಾರದ ವ್ರತವು ಕಥಾ ಪಠಣ ಅಥವಾ ಶ್ರವಣ ಮಾಡದಿದ್ದಲ್ಲಿ ವ್ರತವು ಅಪೂರ್ಣ. ಬನ್ನಿ 16 ಸೋಮವಾರ ವ್ರತದ ಕಥೆಯನ್ನು ಭಕ್ತಿಯಿಂದ ಆಲಿಸೋಣ. ಓಂ ನಮಃ ಶಿವಾಯ. ಒಮ್ಮೆ ಶಿವ ಪಾರ್ವತಿ ಭೂಲೋಕದ ವಿಹಾರಕ್ಕೆ ಹೋದರು. ಭೂಭಾಗದಲ್ಲಿ ಕೈಲಾಸದಂತೆ ಒಂದು ವಿಶಾಲವಾದ ಮಹಾದೇವನ ದೇವಾಲಯವು ಕಂಗೊಳಿಸುತ್ತಿತ್ತು. ಅದರ ಸುತ್ತಲೂ ಹೂವಿನ ಗಿಡ ಬಳ್ಳಿಗಳು ಶೋಭಿಸುತ್ತಿದ್ದವು. ಶಿವ ಪಾರ್ವತಿ ಆ ದೇವಾಲಯವನ್ನು ಪ್ರವೇಶಿಸಿ ಮನೋರಂಜನೆಗಾಗಿ ಪಗಡೆ ಆಡತೊಡಗಿದರು. ಆ ಆಟದಲ್ಲಿ ಪಾರ್ವತಿ ದೇವಿ ಗೆದ್ದವಳು. ಆದರೆ ವಿನೋದಕ್ಕಾಗಿ ಪ್ರೇಮ ಕಲಹದ ಬಯಕೆಯಿಂದ ಶಿವ ನಾನು ಗೆದ್ದವನೆಂದು ವಾದಿಸಿದ. ವಿವಾದವು ಅವರಿಬ್ಬರಲ್ಲಿ ಹೆಚ್ಚಿತು. ಅವರ ಆಟವನ್ನು ಆರಂಭಿಸಿದಂದಿನಿಂದಲೂ ನೋಡುತ್ತಾ ಅಲ್ಲಿಯೇ ಕುಳಿತಿದ್ದ ಪೂಜಾರಿಯನ್ನು ಕೇಳಬೇಕೆಂದು ಕೊನೆಗೆ ನಿರ್ಣಯಿಸಿದರು. ಪೂಜಾರಿಯನ್ನು ವಿಚಾರಿಸಿದರು. ಅವನು ಶಿವನ ಪಕ್ಷವನ್ನು ವಹಿಸಿ ಪಾರ್ವತಿ ಗೆದ್ದಿದ್ದರೂ ಗೆದ್ದವನು ಶಿವನೆಂದು ನುಡಿದ. ಕೋಪಗೊಂಡ ಪಾರ್ವತಿ ತತ್ಕ್ಷಣವೇ ಸಿಟ್ಟಿನ ಭರದಲ್ಲಿ
ಎಲ್ಲೋ ಏ ಪೂಜಾರಿ, ನಾನೇ ಗೆದ್ದಿದ್ದನ್ನು ನೀನು ಕಣ್ಣಾರೆ ಕಂಡಿರಲು ಗಂಡಸಿನ ಪಕ್ಷವಹಿಸಿ ಸುಳ್ಳು ಹೇಳುವೆಯಾ? ನೀನು ಪಕ್ಷಪಾತಿ. ಇದು ಸುಳ್ಳು ಮಾತಾಡಿದ ನಿನಗೆ ಶಾಪ ಕೊಡುವೆ, ಸ್ವೀಕರಿಸು. ನಿನ್ನ ಜೀವಮಾನದವರೆಗೂ ಕುಷ್ಠರೋಗ ಅನುಭವಿಸು, ಮಹಾಸಂಕಟಕ್ಕೆ ಗುರಿಯಾಗು.
ಎಂದು ಶಪಿಸಿದಳು. ಪಾಪ ಆ ಪೂಜಾರಿಯ ಮೈಯೆಲ್ಲ ಬಿಳುಪಡೆದು ಶರೀರವು ವಿಕೃತವಾಯಿತು. ಶರೀರದಿಂದ ನೀರು ಸೋರತೊಡಗಿತು. ಆ ಸ್ಥಿತಿಯನ್ನು ಕಂಡು ಸಹ ಪಾರ್ವತಿ ಹಾಗೆಯೇ ಹೊರ ಹೊರಟಳು. ವಿನೋದವು ದುರಂತವಾಗಿ ಪರಿಣಮಿಸಿತು. ಶಿವ ಪಾರ್ವತಿಯೊಡನೆ ಬಂದು, ಭವಾನಿ, ಈಗ ಆ ಪೂಜಾರಿಯ ಅವಸ್ಥೆ ಏನಾಗಿದೆ ಎಂಬುದನ್ನು ಕಣ್ಣಾರೆ ಕಾಣುವಿಯಂತೆ, ನಡೆ ಭೂಲೋಕಕ್ಕೆ ಹೋಗೋಣ.
ಈರ್ವರು ಮಂದಿರವನ್ನು ಪ್ರವೇಶಿಸಿ ನೋಡುತ್ತಾರೆ, ಆತ ಮಹಾದೇವನನ್ನು ಪೂಜಿಸುತ್ತಲಿದ್ದನು. ಅವನ ಸದೃಢ ಮತ್ತು ಕಾಂತಿಮಯವಾದ ಕಾಯವನ್ನು ಕಂಡು ಪಾರ್ವತಿಯು ತೀರಾ ಅಚ್ಚರಿಗೊಂಡಳು. ಶಂಕರನನ್ನು ಕುರಿತು ಅದರ ಕಾರಣವನ್ನು ಕೇಳಿದಳು. ಪೂಜಾರಿಯನ್ನೇ ಕೇಳಿ ತಿಳಿಯಲು ಶಂಕರ ಹೇಳಿದನು. ಅವರನ್ನು ಕಂಡೊಡನೆ ಪೂಜಾರಿಯು ಧಾವಿಸಿ ಬಂದು ಅವರ ಚರಣಕಮಲಗಳಿಗೆ ಎರಗಿದನು. ಕೈ ಮುಗಿದು ಅಪ್ಪಣೆಯನ್ನು ಕಾಯುತ್ತಾ ನಿಂತುಕೊಂಡನು. ಪಾರ್ವತಿ,
ಎಲ್ಲೋ ಪೂಜಾರಿಯೇ, ಈ ಮೊದಲು ನಾವು ಇಲ್ಲಿಗೆ ಬಂದು ವಿನೋದಾರ್ಥವಾಗಿ ಪಗಡೆ ಆಟವನ್ನು ಆರಂಭಿಸಿದೆವು. ಆಟದಲ್ಲಿ ನಾನು ಗೆದ್ದುದನ್ನು ನೀನು ಕಂಡರೂ ನಮ್ಮ ಪತಿರಾಯರ ಪಕ್ಷವಹಿಸಿ ಅವರೇ ಗೆದ್ದರೆಂದು ಸುಳ್ಳು ನುಡಿದೆ. ನಾನು ಕೋಪಗೊಂಡು ಕುಷ್ಠರೋಗಿಯಾಗೆಂದು ಶಾಪ ಕೊಟ್ಟಿದ್ದು ನಿನ್ನ ಸ್ಮರಣೆ ಇದೆಯಲ್ಲವೇ? ಕುಷ್ಠರೋಗಿಯಾದ ನೀನು ಅದೆಂತು ವಜ್ರಕಾಯನಾದೆ?
ಅಮ್ಮ, ಆಗಿನ ವೇದನೆಯನ್ನು ಏನೆಂದು ಹೇಳಲಿ? ಸ್ಮರಣೆಯಾದರೆ ಮೈ ನಡುಗುತ್ತದೆ. ಆ ಅಸಹನೀಯವಾದ ವೇದನೆಯನ್ನು ನಾನು ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡು ವೇದನೆಗೆ ಉದ್ಯಾಪನೆ ಮಾಡಲಿದ್ದೆ. ಆದರೆ ನನ್ನ ಅದ್ಯಾವ ಜನ್ಮದ ಪ್ರಬಲವಾದ ಪುಣ್ಯ ಫಲಿಸುವ ಸಮಯ ಸಂಧಿಸಿತೋ ಯಾರು ಬಲ್ಲರು. ನಾನು ಒಳ್ಳೆ ಉಲ್ಬಣಾವಸ್ಥೆಯಲ್ಲಿರುವಾಗ ಒಬ್ಬ ತ್ರೈಲೋಕ ಸುಂದರಿಯು ನನ್ನೆದುರು ಪ್ರತ್ಯಕ್ಷಳಾದಳು. ನಾನು ಕಣ್ಣು ತೆರೆದು ನೋಡಿದೆ. ಅವಳು ನನ್ನ ಮೇಲೆ ಕೈಯಾಡಿಸಿ ಮಮತೆಯಿಂದ
ಅಪ್ಪ ಪೂಜಾರಿಯೇ, ನೀನೇನೂ ದುಃಖಿಸಬೇಡ. ನಿನ್ನ ದುಃಖ ನಿವಾರಣೆಗಾಗಿಯೇ ನಾನು ಬಂದಿರುವೆ. ಭಕ್ತವತ್ಸಲನಾದ ಮಹಾದೇವನು ನನ್ನನ್ನು ಕಳುಹಿಸಿರುವನು.
ಎಂದು ನುಡಿದು ವಿಧಿಯುಕ್ತವಾಗಿ 16 ಸೋಮವಾರ ವ್ರತ ಮಾಡಲು ಹೇಳಿದಳು ಮತ್ತು ನಿನಗೆ ಶಾಪವಿತ್ತವಳು ಜಗಜ್ಜನನಿ ಶಿವನ ಅರ್ಧಾಂಗಿನಿ ಪಾರ್ವತಿಯೇ ಎಂದು ನುಡಿದು ಮಾಯವಾದಳು. ಆಗ ಅವಳು ದೇವಲೋಕದ ಅಪ್ಸರೆಯಾಗಿರಬಹುದೆಂಬ ನನ್ನ ಕಲ್ಪನೆಯು ದಿಟವಾಯಿತು. ವ್ರತವನ್ನು ಮಾಡಿ ರೋಗಮುಕ್ತನಾದೆ. ಅಲ್ಲದೆ ನಿಮ್ಮ ಸೇವೆಗಾಗಿ ವಜ್ರ ಶರೀರಿಯಾದೆ. ಹೀಗೆಂದು ನುಡಿದ ಆ ಪೂಜಾರಿಯು ಜಗತ್ತಿನ ತಾಯಿ ತಂದೆಗಳಾದ ಆ ಪಾರ್ವತಿ ಪರಮೇಶ್ವರರ ಚರಣಕಮಲಗಳಿಗೆ ಎರಗಿದನು. ಅವನ ನಿಶಾಂತ ನಿಷ್ಠೆಗೆ ಮೆಚ್ಚಿ ಅವರು ತಮ್ಮ ನಿಜಸ್ವರೂಪವನ್ನು ತೋರಿದರು. ಆಗ ಕೋಟಿ ಸೂರ್ಯರ ಪ್ರಭೆಯು ಬೆಳಗಿತು. ಪರಮೇಶ್ವರನ ಸ್ವರೂಪ ಸಾಕ್ಷಾತ್ಕಾರವನ್ನು ಪಡೆದ ಪೂಜಾರಿಯು ಸಂತುಷ್ಟ ಮನಸ್ಕನಾದನು. ಅವರಿಗೂ ಮಹಾದೇವನ ವಿಗ್ರಹಕ್ಕೂ ಮಂಗಳಾರತಿ ಮಾಡಿದನು. ಅವರು ಪೂಜಾರಿಗೆ ಅಜೀವ ಸುಖಯಾಗಿದ್ದು ಅಂತ್ಯಕ್ಕೆ ಶಿವ ಸಾಯುಜ್ಯವನ್ನು ಹೊಂದು ಎಂದು ಆಶೀರ್ವದಿಸಿದರು. ಈ ಕಥೆಯನ್ನು ಶ್ರದ್ಧಾಭಕ್ತಿಯಿಂದ ಓದುವವರು, ಕೇಳುವವರು, ವ್ರತವನ್ನು ಆಚರಿಸುವವರು ಇವರೆಲ್ಲರೂ ತಮ್ಮ ತಮ್ಮ ಅಭೀಷ್ಟಗಳನ್ನು ಪಡೆದು ಮುಕ್ತರಾಗುವರೆಂದು ಘೋಷಿಸಿ ಕೈಲಾಸಕ್ಕೆ ತೆರಳಿದರು. ಇಲ್ಲಿಗೆ 16 ಸೋಮವಾರ ವ್ರತಕಥಾಭಾಗವು ಸಂಪೂರ್ಣವಾಯಿತು. ಶುಭಮಸ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.